ಬಗರ್ ಹುಕುಂ ದಲಿತರ ಜಮೀನಿನಲ್ಲಿ ಖಾಸಗಿ ವ್ಯಕ್ತಿಗೆ ಕರೆಯಿಸಿ ಕದ್ದು ಮುಚ್ಚಿ ಸರ್ವೆ ಮಾಡಿಸಿ ಗಿಡಗಳನ್ನು ಗುರುತಿಸುವ ಮೂಲಕ ದಲಿತರ ಮೇಲೆ ದೌರ್ಜನ್ಯವನ್ನು ಎಸಗಿದ್ದಾರೆ. ಆರೇಬಸನಕೊಪ್ಪ ಗ್ರಾಮದ ಜಮೀನಿನಲ್ಲಿ ಕೂಳಿಮಡ್ಡಿ ನಿಂಗಪ್ಪ ಇವರು ಪರಿಶಿಷ್ಟ ಜಾತಿಗೆ ಸೇರಿದವರು. ತನ್ನ ಪೂರ್ವಜರು ದಶಕಗಳಿಂದ ಉಳುಮೆ ಮಾಡಿಕೊಂಡು ಬಂದಿರುವಂತಹ ಈ ಜಮೀನಿನಲ್ಲಿ ಈಗ ಅವನ ಪತ್ನಿ ಸೀತವ್ವ, ಮಗ ಚಂದ್ರು, ಶೇಖಪ್ಪ, ಮಾರುತಿ ಈ ಜಮೀನಿನಲ್ಲಿ ಉಳುಮೆ ಮಾಡುತ್ತಾ ಬಂದಿದ್ದಾರೆ. ವಿಷಯ ಹೀಗಿರುವಾಗ ಲಕ್ಷ್ಮಣ ಲೋಕಪ್ಪ ಲಮಾಣಿ, ಸೋಮಲವ್ವ ಲಮಾಣಿ ಇವರುಗಳು ಜಮೀನು ಯಾವುದು ಅಂತ ನೋಡಿಕೊಳ್ಳದೆ ಹುಬ್ಬಳ್ಳಿ ಪ್ರಕಾರ ಹೆಸರು ಇವರಿಂದ ಹನ್ನೊಂದು ಬಾರ್ ಎರಡನೇ ಹಿಸ್ಸಾ ಹತ್ತು ಎಕರೆ ಜಿಪಿಎ ಮೂಲಕ ಖರೀದಿ ಪಡೆದುಕೊಂಡು ನೇರವಾಗಿ ಸರ್ವೆ ನಂಬರ್ ಹನ್ನೊಂದು ಬಾರ್ ಒಂದು ಹದಿನೇಳು ಎಕರೆ ಮತ್ತು ಹನ್ನೊಂದು ಗುಂಟೆ ಈ ಜಮೀನಿನ ಒಳಗೆ ಆಜುಬಾಜುದಾರರಿಗೆ ಹಾಗೂ ಬಗರ್ ಹುಕುಂ ಉಳುಮೆದಾರರಿಗೆ ನೋಟಿಸು ಕೊಡದೆ ಕದ್ದು ಮುಚ್ಚಿ ಅಳತೆಯನ್ನ ಮಾಡಿಸಿದ್ದಾರೆ. ಸ್ವಾಧೀನದಲ್ಲಿದ್ದಂಥ ರೈತರ ಕುಟುಂಬದ ಮೇಲೆ ಜಿಪಿಎ ಮೂಲಕ ಕರೆದು ಪಡೆದುಕೊಂಡು ವ್ಯಕ್ತಿಗಳು ದೌರ್ಜನ್ಯವನ್ನ ಎಸಗಿದ್ದಾರೆ. ವರದಿ ಮಾರುತಿ ಲಮಾಣಿ.
ಏನಂತ ಕರೀತಾರಮ್ಮ
ಕೋಳಿ ಮಟ್ಟಿ ಅಂತ ಹೇಳಿ ಕರಿತಾರೆ ರೀ.
ಇದಕ್ರಿ?
ಹಾಂ, ಅದು ಕೋಳಿ ಭಾಳ ಸಾಕಿದ್ರಿ ಅದಕ್ಕೆ.
ಕೋಳಿ ಮಡ್ಡಿ ಅಂತ ಯಾಕೆ ಕರೀತಾರ್ರಿ ಗುಡ್ಡಕ್ಕೆ? ಯಾರು ಸಾಕ್ತಿದ್ರಿ ಕೋಳಿ ರೀ?
ಹಾಂ,
ಯಾರು ಕೋಳಿ ಸಾಕ್ತಿದ್ರ?
ನಮ್ಮ ಮಾವಾರು ಸಾಕ್ತಿದ್ರಿ.
ಹಾ, ಮತ್ತು ಕೋಳಿ ಮಡ್ಡಿ ನಿಂಗಪ್ಪ ಅಂತಾರಲ್ರಿ ನಿಮ್ಮ.
ಅದಕ್ಕೆ ಕೋಳಿ ಮಟ್ಟಿ ನಿಂಗೆ ಕೋಳಿ ಸಂಬಂಧ ಅಂತಾರೆ ರೀ.
ಹಾಂ ಹಾಂ, ಕೋಳಿ ಮಡ್ಡಿ ನಿಂಗಪ್ಪ ಅಂದ್ರೆ ನೀವು ಕೋಳಿ ಸಾಕ್ತಿದ್ರೇನು ಇಲ್ಲೇ?
ಹಾಂ, ಕೋಳಿ ಭಾಳ ಸಾಕಿದ್ರಿ.
ಇಲ್ಲೇ.
ಹಾಂ.
ಹಾಂ ಹಾಂ.
ಅವಾಗ ಹೇಳಿದ್ನಲ್ಲ ಗದ್ಯಾಗ.
ಅವಾಗ ಹೇಳಿದ್ ನಿನಗೊಮ್ಮೆ
ಏ ನೋಡಿ, ನನಗೆ ಯಾಕೆ ನೋಟಿಸ್ ಕೊಟ್ಟು ಎಲ್ಲರಿಗೂ ಆಜು ಬಾಜುದಾರಿಗೆ ಆಜು ಎಲ್ಲ ನೋಟಿಸ್ ಕೊಡ್ಬೇಕ ನೋಡ.
ತಕರಾರು ಮಾಡ್ತಾರೆ ಈಗ.
ಆಜು ಅದಾರ, ಏ ತಡಿಯೋ, ಆಜು ಅದಾರ ಎಲ್ಲರಿಗೆ, ಆಜು ಅದಾರ ಎಲ್ಲರಿಗೂ ನೋಟಿಸ್ ಕೊಡ್ಬೇಕ.
ಅವೆಲ್ಲಾನು ಹಡತೇನೆ ಬಾ ಇಲ್ಲಿ. ಹಾ, ಎಲ್ಲರೂ ಕೊಟ್ಟೇವಲ್ಲ, ಬೀರಾ ಕೊಟ್ಟೇವೆ, ಮಾಸ್ತರ್ ಕೊಟ್ಟೇವೆ.
ಯಾರಿಗೆ ಕೊಟ್ರಿ? ಮತ್ತ ನಮಗ್ ನೋಟಿಸ್ ಹೋಗಲ್ಲ
ನಿಮ್ಗೆ ಯಾಕೆ ಬರೋದಿಲ್ಲ ಕಾನೂನು ಪ್ರಕಾರವಾಗಿ? ಆದ್ರ ನೀ ರೂಲ್ಸ ತೆಗಿಸೋಣ.
ಕಾನೂನು ಪ್ರಕಾರ ಲಕ್ಷ್ಮೀಬಾಯಿಗೆ ಹೋಗೈತಿ.
ಯಾರ?
ಗೌರ್ಮೆಂಟ್ ಯಾರಿಗೆ ಕಳ್ಸತ್ತೆ ಹೇಳ?
ಹಾ ಹಾ, ಈಗ ನಮಗ್ ನೋಟಿಸ್ ಕೊಡಕ್ ಬರಂಗಿಲ್ಲ.
ಏ ನಮಗ್ ಗೊತ್ತಿಲ್ಲ.
ಆಜ ಸರ್ ಹಿಂಗ್ರಿ ನಮ್ದು ಏಕಾಏಕಿ ಹುಬ್ಬಳ್ಳಿ ಅವ್ರಿಗೆ ಜಮೀನು ಗೊತ್ತಿಲ್ಲ, ಅವ್ರಿಗೆ ಎಲ್ಲೈತಿ ಜಮೀನು ಗೊತ್ತಿಲ್ಲ. ಏಕಾಏಕಿ ಅವ್ರ ಕಡೆ ವಿಚಾರಣೆ ಮಾಡೋದು. ನಾ ಫಸ್ಟ್ ಹೇಳಿ ನೋಡ್ರಿ, ಅವ್ರ ಜಮೀನ್ ಎಲ್ಲೈತಿ ಫಸ್ಟ್ ಪಿಟಿ ಶೀಟ್ ತಗೊಂಡು ಸರ್ವೆ ಮಾಡಿಸ್ರಿ. ಅವ್ರ ಜಮೀನ್ ಎಲ್ಲ ಆಜು ಬಾಜು ಎಲ್ಲರಿಗೂ ನೋಟಿಸ್ ಕೊಡ್ರಿ, ಕಾನೂನುಬದ್ಧವಾಗಿ ನೀವು ಅಳತೆ ಮಾಡಿಸ್ಕೋರಿ ಅಂತ ಹೇಳಿ. ಆದ್ರೂ ಇವ್ರು ವಿಚಾರಣೆ ಮಾಡಿಲ್ಲ. ಏಕಾಏಕಿ ಜೆ ಸಿ ಬಿ ತಂದಾರ. ಅದು ಜೆ ಸಿ ಬಿ ನಮ್ಮ ಊರ ಒಂದಲ್ಲ ಇದರಿ. ಕೋಳಿ ಮಡ್ಡಿ ನಿಂಗಪ್ಪನ ಮಡ್ಡಿ ಅಂದ್ರೆ ಇದನ್ನ ಅಂತಾರ್ರಿ. ಈಗ ಯಾರಾದ್ರೂ ಕೇಳಿದ್ರೆ ಸಹ ಕೋಳಿ ಮಡ್ಡಿ ನಿಂಗಪ್ಪನ ಮಡ್ಡಿ ಅಂದ್ರೆ ಇದೇ ಮಡ್ಡಿಗೆ ಏಕಾಏಕಿ ಈ ಕೋಳಿ ಮಡ್ಡಿ ನಿಂಗಪ್ಪನ ಮಡ್ಡಿ ಅನ್ನೋ ಏನ ಅಂತ ಕರೀತಾರ ಜನ. ಇದನ್ನ
ಗಡಿ ಗುರುತು ಮಾಡ್ಯಾರ. ಈ ಹನ್ನೊಂದು ಬಾರ್ ಒಂದರಲ್ಲಿ ಯಾರಿಗೂ ನೋಟಿಸ್ ಕೊಟ್ಟಿಲ್ಲ. ಅಕ್ರಮವಾಗಿ ಮೋಜಣಿ ಮಾಡಿಸಿ ಈ ಕಲ್ಲುಗಳನ್ನು ಗುರುತು ಮಾಡ್ಯಾರ. ನೋಡ್ರಿ, ಇಲ್ಲೊಂದು ಕಲ್ಲು ಹಾಕ್ಯಾರ, ಇಲ್ಲೊಂದು ಕಲ್ಲು ಹಾಕ್ಯಾರ, ಇದೊಂದು ಕಲ್ಲು. ಈ ಈ ರೀತಿ ದೊಡ್ಡ ದೊಡ್ಡ ಕಲ್ಲಿನ ಬಂಡೆಗಳನ್ನು ಈ ಜಮೀನು ಒಳಗೆ ಹಾಕ್ಯಾರ. ಇದರಲ್ಲಿ ನಾವು ಹೆಂಗೆ ಉಳುಮೆ ಮಾಡ್ಬೇಕು? ಎಲ್ಲ ಬೇಕಾದಲ್ಲಿ ಕಲ್ಲು ಹಾಕ್ಯಾರ, ನೋಟಿಸ್ ಇಲ್ದಂಗೆ.
ಸಣ್ಣ ಕೇರಿ ಗಿಡ ನಮ್ಮ ತಂದೆಯವರು ಹಾಕಿ ಬೆಳೆಸಿದಂಥ ಕೇರಿ ಗಿಡ ಇದು. ಆಲದ ಮರ ಇನ್ನು ದೊಡ್ಡ ಅಲ್ಲ, ನಾವು ಸಣ್ಣವರಿದ್ದಾಗ ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದಿದ್ದು ದೊಡ್ಡ ಆಲದ ಮರ. ಸುಮಾರು ನಮ್ಮ ಅಜ್ಜಾರು ಇಲ್ಲೇ ಈ ಇದು ದೊಡ್ಡ ಆಲದ ಮರ ಇದು. ನಮ್ಮ ಹೊಲದಲ್ಲಿ ಸರ್ವೆ ನಂಬರ್ ಹನ್ನೊಂದು ಬಾರ್ ಒಂದರಲ್ಲಿ ಇರುವಂಥ ದೊಡ್ಡ ಆಲದ ಮರ ಇದು. ನಮ್ಮ ತಂದೆಯವರ ಪೂತಿ ಆಗಿದ್ದ ಮರಣ ಕೂಡ ಗುಡಿ ಇದು. ಇಪ್ಪತ್ತೈದು ಏಳು ಎರಡು ಸಾವಿರದ ಹದಿನೈದರಾಗ ಆಗ್ಯಾರ. ನಿಂಗಪ್ಪ ಕುಬಪ್ಪ ಅಂತ ಕೋಳಿ ಮಡ್ಡಿ ಏನು ಕರೀತಾರೆ ಅವ್ರ ಮರಣ ಗುಡಿ. ಅವ್ರ ತಂದೆಯವರು ಇಲ್ಲೇ ಪೋತಿ ಆಗ್ಯಾರ. ಅವ್ರ ತಂದೆಯವರು ನಿಂಗಪ್ಪ ಕುಬಪ್ಪ ಅವರು ಇಲ್ಲೇ ಪೋತಿ ಆಗ್ಯಾರ. ಮನ್ ಮತ್ತು ನಮ್ಮ ತಂದೆನೂ ಇಲ್ಲೇ ಪೋತಿ ಆಗ್ಯಾರ. ಇಲ್ಲೇ ಸಾಕಿ ಸಲುವಿ ನಮ್ಮ ಇಲ್ಲೇ ದೊಡ್ಡ ಮಾಡ್ದವ್ರು ಅವ್ರದ್ದು ಗುಡಿ ಇದು. ಸರ್ಕಾರಿ ಗುಡ್ಡದಲ್ಲಿ ಬರುವಂಥ ಗುಡ್ಡ ಇಲ್ಲಿ ಜೆ ಸಿ ಬಿ ತೊಗೊಂಡು ಮಣ್ಣು ಹೇರ್ಯಾರ ಈ ಜಾಗದಲ್ಲಿ. ತಂದೆಯವರ ನಿಂಗಪ್ಪ ಕುಬಪ್ಪ ಇವರು ಕೊರೆಸಿದಂಥ ಕೊಳವೆ ಕೃಷಿ ಕೃಷಿ ಹೊಂಡ ಇದೆ. ಒಂದು ಸುಮಾರು ಒಂದು ಇಪ್ಪತ್ತು ಮೂವತ್ತು ವರ್ಷದ ಹಿಂದೆ ಕೃಷಿ ಹೊಂಡ ಇದನ್ನು ಜೆ ಸಿ ಬಿ ತಗೊಂಡು ಅರ್ಧ ಮುಚ್ಚಾರ. ಈ ಗುಡ್ಡದಲ್ಲಿ ಏನದ ನಿಶಾನಿ ಕಾಣಕತ್ತೈತಿ, ಅದು ಹನುಮಂತ ದೇವ್ರ ಗುಡಿ ಅಂತ. ನಾವು ಸಣ್ಣವರಿದ್ದಾಗ ಇಲ್ಲೇ ಗುಡ್ಡದ ಮೇಲೆ ಹತ್ತಿ ಮತ್ತು ಇಲ್ಲೇ ಪೂಜೆ ಮಾಡ್ಕೊಂಡ್ ಇದು ಹನುಮಂತ ದೇವ್ರ ಗುಡಿ, ಮಾರುತಿ ದೇವಸ್ಥಾನ ಈ ಗಟ್ಲ ಗುಡ್ಡದ ಮ್ಯಾಗ ಐತಿ ಇದು. ನಾವು ಸಣ್ಣವರಿದ್ದಾಗ ಇಲ್ಲಿ ನಮ್ಮಪ್ಪ ನೀರಿನ ಕಟ್ಟಿ ಕಟ್ಸಿದ್ದು. ಅಂದ್ರೆ ನೀರು ಆ ಕಡೆ ಹಳದಿಂದ ನೀರು ಭಾಳ ಬರ್ತಿತ್ತು ಹೊಲಗಳಿಗೆ. ಅವಾಗ ನಮ್ಮ ತಂದೆಯವರು ಒಂದು ಸುಮಾರು ಒಂದು ಮೂವತ್ತು ನಲವತ್ತು ವರ್ಷಗಳ ಹಿಂದೆ ಈ ನೀರಿನ ಕಟ್ಟಿ ಕಟ್ಸಿರುವಂಥ, ಅಂದ್ರೆ ನೀರಿ ಒಡ್ಡು ಕಟ್ಸ್ಯಾರ ಇಲ್ಲಿ. ನೀರು ಕಟ್ಟಂತ ನೀರು ಕಡೆ ಭಾಳ ಬರ್ತೈತಿ, ನೀರಿನ ಒಡ್ಡಿದ್ದು. ನಾವು ಸಣ್ಣವರಿದ್ದಾಗ ನಮ್ಮ ತಂದೆಯವರು ದುಡಿದು ಕಟ್ಸಿರುವಂಥ ನೀರಿನ ಕಟ್ಟಿ ಇದು. ನಾನೇನು ಈ ಕಬ್ಬಿನ ಹೊಲದ ಬಾಜು ಏನೈತಲ್ಲ ದೊಡ್ಡ ಆಲದ ಮರ, ಈ ಕೆಳಗಿನ ಆಲದ ಮರ, ಮ್ಯಾಗೊಂದು ಆಲದ ಮರ ಐತಿ, ಕೆಳಗೊಂದು ಆಲದ ಮರ ಐತಿ. ನಾವು ಸಣ್ಣವರಿದ್ದಾಗ ಇಲ್ಲೇ ಹುಟ್ಟಿ ಬೆಳೆದವರು. ಸಣ್ಣ ಗುಡ್ಡ ಐತಿ ನೋಡ್ರಿ, ಜೆ ಸಿ ಬಿ ತಗೊಂಡು ಈಗ ಮೊನ್ನೆ ದಾಳಿ ಮಾಡಿ ಗುಡ್ಡ ಇದು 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 ಇದನ್ನ ಕೋಳಿ ಮಡ್ಡಿ ಅಂತಾರೆ. ಅಂದ್ರೆ ಈ ಕೋಳಿ ಮಡ್ಡಿ ಅಂತ ಹೆಸರು ಕರೆದ ಕೋಳಿ ಮಡ್ಡಿ ಅಂತೇಳಿ ನಮ್ಮಪ್ಪ ಕೋಳಿ ಮಡ್ಡಿ ನಿಂಗಪ್ಪ ಅಂತ ಕರೀತಾರೆ. ಈ ಇದನ್ನ ಕೋಳಿ ಮಡ್ಡಿ ನಿಂಗಪ್ಪ ಅಂತ ಜಮೀನು ಯಾವ ತೋರಿಸಿದ್ರ ಇದೇ ಸೀದಾ ಈ ಸರಿ ನಮ್ಮ ಕೋಳಿ ಮಡ್ಡಿ ನಿಂಗಪ್ಪನ ಮಡ್ಡಿ ಅಂದ್ರೆ ಇದೆ ಅಂತಾರೆ. ಅಂದ್ರೆ ಇಲ್ಲೇ ನಮ್ಮ ಅಜ್ಜಾರು ಕೋಳಿ ಸಾಕ್ತಿದ್ರು, ನಮ್ಮ ತಂದೆಯರು ಕೋಳಿ ಸಾಕಿ ಎಲ್ಲ ಸಾಕಿಸಲು ಇಲ್ಲೇ ದೊಡ್ಡ ಮಾಡ್ಯಾರ. ನಾವು ನಾವು ಇಲ್ಲೇ ಗುಡ್ದಾಗಿದ್ದಾವ. ಈಗೀಗ.